ಓಂ ನಮಃ ಶಿವಾಯ. ಎಲ್ಲರಿಗೆ ನಮಸ್ಕಾರ. ಪ್ರತಿದಿನ ಒಂದೊಂದು ಆಸ್ಟ್ರೋಲಾಜಿಕಲ್ ಪರಿಹಾರ ಹೇಳ್ಕೊಳ್ತಾ ಇದ್ದೀವಿ. ಇವತ್ತು ಹೇಳುವ ಅಂಶ ಏನಪ್ಪ ಅಂದರೆ, ಎಲ್ಲರಿಗೂ financial ಪ್ರಾಬ್ಲಮ್ಮೇ ಕಾಡ್ತಾ ಇರುತ್ತೆ. ಯಾವುದೋ ತರಹದ ಒಂದು ಲೋನ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಇಲ್ಲಪ್ಪ ಏನಾದರೂ ಸಂಪಾದನೆ ಮಾಡಿದ್ದು ಅದು ಅಸಲು ನಿಂದಿರೋದೇನೇ ಇಲ್ಲ. ಎಲ್ಲಿ ಹೋದ್ರೂ ಸೇವಿಂಗೇ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರು ಸಾಲ, ಎಲ್ಲಿ ನೋಡಿದ್ರೂ ಧನದ ಒಂದು ಎಫೆಕ್ಟ್ ಇದ್ದೇ ಇರುತ್ತೆ. ಅಂತ ಹೊತ್ತಿಗೆ ಏನು ಮಾಡಬೇಕಪ್ಪ ಅಂದರೆ, ಆಕಳಿಗೆ ಹಸುಗೆ ಏನು ಸೇವೆ ಮಾಡಿದ್ರು ಅದು ರಿಫ್ಲೆಕ್ಟ್ ಆಗುತ್ತೆ. ಅಂಥ ಪವರ್ಫುಲ್ಲು ಹಸುಗಿರುತ್ತೆ. ಅದು ಆಕಳಿಗೆ ಭಾಳ ಪವರ್ಫುಲ್ಲು. ಆ ಕೌಗೆ ಏನು ಇಡಬೇಕಪ್ಪ ಅಂದರೆ, ಬೆಲ್ಲ ಸ್ವಲ್ಪ ಅದು ಏನಾದರೂ ಒಂದು ಗರಿಕೆ ಹತ್ರ ಮಿಕ್ಸ್ ಮಾಡಿಕೊಂಡು ಬೆಲ್ಲ ತಿನ್ನಿಸ್ಬೇಕು. ಆ ಬೆಲ್ಲ ಹೆಂಗೆ ತಿನ್ನಿಸ್ಬೇಕಪ್ಪ ಅಂದ್ರೆ, ಸ್ವಲ್ಪ ಗರಿಕೆ ಮೇಲೆ ಸ್ವಲ್ಪ ಅದು ಹೆಂಗೆ ಹೆಂಗೆ ಒಂದು ಬೆಲ್ಲದ ರಸ ಮಾಡಿದಂಗೆ ಮಾಡಿ ಅದನ್ನು ಹಾಕ್ಬೋದು. ಇಲ್ಲ ಡೈರೆಕ್ಟ್ ಸಣ್ಣ ಸಣ್ಣ ಪುಡಿ ಮಾಡಿದಂಗೆ ಮಾಡಿ ಸ್ವಲ್ಪ ಬೆಲ್ಲ ಆವಾಗ ಆವಾಗ ಇನ್ನೊಂದು ಇನ್ನೊಂದು ಧಾನ್ಯಲಿದ್ದ ಬೆರೆಸ್ಕೊಂಡು, ಕಡಲೆ ಹಿಟ್ಟಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಬೆರೆಸಿ ಸ್ವಲ್ಪ ಬೆಲ್ಲ ಹಿಡಿದುವಾಗ ಧನ ಪ್ರಾಪ್ತಿ ಆಗುತ್ತೆ. ಯಾಕಂದರೆ ಇದು ಭಾಳ ಪವರ್ಫುಲ್ ಇರುವಂಥ ಒಂದು ರೆಮಿಡಿ ಮಾಡ್ಕೊಳ್ರಿ. ಅವಾಗ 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 ಮಾಡ್ತಾ ಇದ್ದರೆ ಖಂಡಿತ financial ಒಂದು ರಿಲೀಫ್ನೆಸ್ ಬರುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಓಂ ನಮಃ ಶಿವಾಯ.